ಶ್ರೀ ದತ್ತ ಸಕ್ಕರೆ ಕಾರ್ಖಾನೆ ಆಡಳಿತ ಮಂಡಲದಲ್ಲಿ ಸಂಪೂರ್ಣ ಕನ್ನಡ ಭಾಷೆಯ ಬಳಸುವ ಕುರಿತು ಜೈ ಕರ್ನಾಟಕ ಸಂಘಟನೆಯ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷರಾದ ಸಂಗಮೇಶ್ ಗೌಡ ದಾಶಾಳ್, ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಪಿಂಟು ಗಬ್ಬೂರ್, ತಾಲೂಕಾಧ್ಯಕ್ಷರಾದ ರವಿಕುಮಾರ್ ಸಿಂಗೆ ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಕನ್ನಡ ಭಾಷೆ ಹಾಗೂ ಆಡಳಿತ ಭಾಷೆ ನಮ್ಮ ಕನ್ನಡದ ನೆಲದಲ್ಲಿರುವ ಶ್ರೀ ದತ್ತ ಸಕ್ಕರೆ ಕಾರ್ಖಾನೆ ರೈತರೊಂದಿಗೆ ಹಾಗೂ ಪತ್ರ ವ್ಯವಹಾರದಲ್ಲಿ ಮರಾಠಿಗೆ ಆದ್ಯತೆ ನೀಡುತ್ತಿರುವುದು ಸರಿಯಲ್ಲ. ಈ ನೆಲದ ನೀರು ಸೌಲಭ್ಯ, ವಿದ್ಯುತ್ ಸಂಪನ್ಮೂಲಗಳ ಬಳಕೆ ಮಾಡಿಕೊಂಡು ಕಾರ್ಖಾನೆ ಕನ್ನಡದಲ್ಲಿಯೇ ವ್ಯವಹರಿಸಬೇಕು. ಅದನ್ನು ಬಿಟ್ಟು ಬೇರೆ ಭಾಷೆಯ ಬಳಕೆ ಅನ್ಯಥಾ ಸಲ್ಲದು. ಹೀಗಾಗಿ ಕಾರ್ಖಾನೆಯ ಸಮಗ್ರ ವಹಿವಾಟು, ಪತ್ರ ವ್ಯವಹಾರ, ರೈತರ ಸಭೆಯನ್ನು ಕನ್ನಡ ಭಾಷೆಯಲ್ಲೇ ನಡೆಸಬೇಕು ಎಂದು ಆಡಳಿತ ಮಂಡಳಿಗೆ ಕಟ್ಟುನಿಟ್ಟಾದ ಸೂಚನೆ ನೀಡ್ತಾ ಇದ್ದೀವಿ. ಮತ್ತು ಅಕಸ್ಮಾತ್ ನೀವು ಇನ್ನು ಹದಿನೈದು ದಿವಸದೊಳಗೆ ಇದನ್ನ ಏನು ಚೇಂಜ್ ಮಾಡ್ಕೊಡದೆ ಹೋದ್ರೆ, ಬದಲಾವಣೆ ಮಾಡ್ಕೊಳ್ಳದೆ ಹೋದ್ರೆ, ನೀವು ಕನ್ನಡ ಬಳಸದೇ ಇದ್ರೆ ಮುಂದಿನ ದಿನದಲ್ಲಿ ಸಕ್ಕರೆ ಕಾರ್ಖಾನೆ ಮುಚ್ಚಿಸಿ ಪ್ರತಿಭಟನೆ ಮಾಡಬೇಕಾಗುತ್ತದೆ. ಯಾಕಂದ್ರೆ ಜಯ ಕರ್ನಾಟಕ ಸಂಘಟನೆ ಒಂದು ಮೂವತ್ತು ಲಕ್ಷ ಸದಸ್ಯರನ್ನು ಒಳಗೊಂಡಿರ್ತಕ್ಕಂಥ ಒಂದು ಸಂಘಟನೆ. ಇದು ಕನ್ನಡದಕ್ಕಾಗಿ, ಕನ್ನಡದ ನೆಲಕ್ಕಾಗಿ, ಕನ್ನಡದ ಭಾಷೆಗಾಗಿ ಹಗಲಿರುಳು ಯಾವುದೇ ಆಕಾಂಕ್ಷೆ ಅಪೇಕ್ಷೆಗಳು ಇರಲಾರದೆ ದುಡಿಯುವಂತ ಒಂದು ನಿಸ್ವಾರ್ಥ ಸಂಘಟನೆ. ಆ ಕಾರಣಕ್ಕಾಗಿ ತಮಗೆ ನಾವು ಎಚ್ಚರಿಕೆ ಕೊಡಾಕತ್ತೀವಿ. ಒಮ್ಮಿಂದೊಮ್ಮೆಲೆ ಬಂದು ನಾವು ಮುತ್ತಿಗೆ ಹಾಕಬಾರ್ದು, ಯಾಕಂದ್ರೆ ನಿಮಗೂ ಒಂದು ತಿಳುವಳಿಕೆ ಕೊಡಬೇಕು, ಎಚ್ಚರಿಕೆ ಕೊಡಬೇಕು ಅಂತಕ್ಕಂಥ ವ್ಯವಧಾನ ಇಟ್ಟುಕೊಂಡು ನಾವು ಇವತ್ತು ನಿಮಗೆ ಪತ್ರದ ಮುಖಾಂತರ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ವಾಪಸ್ ಬಿಡ್ತಾವೆ.
ಮುಂದಿನ ಹದಿನೈದು ದಿನಮಾನಗಳಲ್ಲಿ, ಹದಿನೈದು ದಿನಗಳಲ್ಲಿ ಇದು ಸಂಪೂರ್ಣ ಎಲ್ಲ ಫಲಕಗಳು ಇವು ಎಲ್ಲ ಚೇಂಜ್ ಆಗಬೇಕು. ಆಮೇಲೆ ಭಾಷೆ ಎಲ್ಲ ಪುಸ್ತಕಗಳು, ರಿಜಿಸ್ಟರ್ಗಳು ಯಾರು ಕನ್ನಡ ಕಲ್ತವ್ರಲ್ಲ ಅವ್ರನ್ನೇ ತಗೊಳ್ರಿ.
ನಾವು ಒಂದು ಒಂದು ರೂಮ್ದಾಗ ಸಿಗಬಾರ್ದು.
ಕನ್ನಡದಲ್ಲಿ ಇಲ್ಲೇ ಮತ್ತು ಸ್ಥಳೀಯರಿಗೆ ಹೆಚ್ಚು ಆದ್ಯತೆ ಕೊಡ್ಬೇಕು.
ಹೆಚ್ಚಿನ ಅವಕಾಶ ಕೊಡ್ಬೇಕು ಲೋಕಲ್.
ನೀವು ಸ್ಥಳೀಯರನ್ನು ನೌಕರಸ್ಥರಾಗಿ ಬಳಸ್ಕೋಬೇಕು. ಬಿಟ್ಟು ಎಲ್ಲೆಲ್ಲವ್ರನ್ನೋ ಯಾವ್ದ್ಯಾವ್ದೋ ರಾಜ್ಯದವ್ರನ್ನ ತಂದಿಸಿಂದ ಇಲ್ಲಿ ಬಳಸುವಂಗಿಲ್ಲ. ಕನ್ನಡಕ್ಕೆ ಎಂಬತ್ತು ಪರ್ಸೆಂಟ್ ವರ್ಕರ್ಗಳು ಕನ್ನಡದವರೇ ಆಗಿರ್ಬೇಕು.
ನಮ್ಮ ಬರೀ ಕನ್ನಡ ಕಲ್ತವ್ರು ಎಲ್ಲಿ ಹೋಗ್ಬೇಕು? ವರ್ಕರ್ಗಳು
ಅದು ಸ್ಥಳೀಯರಿಗೆ ಹೆಚ್ಚಿನ ಆದ್ಯತೆ ಕೊಡ್ರಿ.
ಹೆಚ್ಚಿನ ಅವಕಾಶ ಕೊಡ್ಬೇಕು ಸರ್ ನೀವು.
ಯಾಕಂದ್ರೆ ನೀವು ಈ ನೆಲದೊಳಗೆ ಇದ್ದುಕೊಂಡು ಕಿಸಿಂದ ಇಲ್ಲಿಂದ ನೀವು ಲಾಭ ಏನ್ ಮಾಡ್ಕೊಳಕತ್ತೀರಿ, ಇಲ್ಲಿ ಜನರಿಗೆ ಕೆಲಸಗಳು
ಈ ನೆಲದ ಅನ್ನ ತಿಂದು
ಮೋಸ ಮಾಡತ್ತ.
ಸಿಗಬೇಕು ಅನ್ನೋ ಒಂದು ಒತ್ತಾಯ ನಮ್ಮ ಜಯ ಕರ್ನಾಟಕ ಸಂಘಟನೆದೈತಿ. ಆದ ಕಾರಣ ತಾವು ಈಗ ನಾವು ಮನವಿ ಮುಖಾಂತರ ಎಚ್ಚರ ಕೊಡಾಕತ್ತೀವಿ. ಅಕಸ್ಮಾತ್ ಮುಂದಿನ ದಿನದೊಳಗೆ ಮಾಡದೆ ಹೋದ್ರೆ ಇಲ್ಲಿ ಒಂದು ಹತ್ತು ಸಾವಿರ ಕಾರ್ಯಕರ್ತರು ಜಮಾಯಿಸಿರ್ತಾರೆ. ಅವಾಗ ನೀವು ಕಂಟ್ರೋಲ್ ಮಾಡೋದು ಕಷ್ಟ ಆಕೈತಿ. ಇದನ್ನ ನಾವು ಆಲ್ರೆಡಿ ಈಗ ತಹಸೀಲ್ದಾರ್ರಿಗೂ ತಿಳಿಸಿದೀವಿ.
ತಹಸೀಲ್ದಾರ್
ಮುಂದೆ ನಾವು ಸರ್ಕಾರದ ಒಪ್ಪಿಗೆ ತಗೊಂಡೇ ಬಂದ್ ಮಾಡ್ತೀವಿ. ಇದ್ರೊಳಗೆ ಎರಡು ಮಾತಿಲ್ಲ.
ಡಿ ಸಿ ಅವ್ರದ್ದು ಆಗಲಿ ಎಲ್ಲ ಪರ್ಮಿಷನ್
ಹೊರಗಡೆ ಒಳಗಡೆ ಎಲ್ಲಾ ಫಲಕಗಳು ಚೇಂಜ್ ಆಗಬೇಕು. ಅದನ್ನ ನೀವು ಶೀಘ್ರದಲ್ಲಿ ಮಾಡ್ತೀರಿ ಅಂತೇಳಿ
ನಾವು ಸುಧಾರಣೆ ಮಾಡ್ತೀವಿ. ನಾವು ನಮ್ಮ ಕಡೆ ನಮ್ಮ ಕಡೆ ನಮ್ಮ ಕಡೆಯಿಂದ ನಾವು ಡೆಫಿನೆಟ್ ಆಗಿ ಮುಂದಿನಿಂದ ಈ ಕರೆಕ್ಷನ್ ಏನೇನಿದೆಯೋ
ಹ್ಮ್
ಹದಿನೈದು ದಿವ್ಸಕ್ಕೊಮ್ಮೆ ವಿಸಿಟ್ ಕೊಡ್ತೀನಿ ರೀ ನಾ ಬಂದು.
ಕರೆಕ್ಷನ್ ಮಾಡ್ತೀವಿ. ಇಲ್ರಿ ಇಲ್ರಿ
ಇವರು
ಹದಿನೈದು ದಿವ್ಸಕ್ಕೊಮ್ಮ
ಅಧ್ಯಕ್ಷರ ಅಧ್ಯಕ್ಷರ
ಇಲ್ಲಿ ತಾಲೂಕು ಅಧ್ಯಕ್ಷರು.
ನಮ್ಮ ಚಡಚಣ ತಾಲೂಕು ಅಧ್ಯಕ್ಷರನ್ನ.
ಅಧ್ಯಕ್ಷರ ನೀವು ಹದಿನೈದು ದಿನ ಬೇಡ, ನಾಳೆಗೆ ಚೇಂಜ್ ಮಾಡಿಸ್ರಿ.
ಹಾಂ ರೀ.
ಇಲ್ಲ, ಟೈಮ್
ಇಲ್ಲ, ಹದಿನೈದು ದಿನದ
ಇಲ್ಲ
ಕರೆಕ್ಟಾಗಿ ಸಮಯ
ಒಳಗಾಗಿ
ಇಲ್ಲ,
ಕೊಡ್ತಾರೆ.
ಟೈಮ್ ಕೊಡ್ಬೇಕು.
ಹೇಳಿ ಯಾಕ್ರಿ
ಬೇಕಲ್ಲ
ಸರ,
ಹಿಂಗೇಕ?
ಇಲ್ಲಿ.
ಒಂದ್ ಮಾತು ಹೇಳ್ತೀನಿ
ಒಂದ್
ಇರ್ಲಿ ಇರ್ಲಿ.
ಕೇಳ್ರಿ.
ಸ್ವಲ್ಪ ಬೇಕಲ್ಲ, ಅವ್ರು ಏನ್ ಹೇಳ್ತಾರೆ ಕೇಳ್ರಲ್ಲ.
ಒಂದ್ ಸೆಕೆಂಡ್ ತಡ್ರಿ, ಒಂದ್ ಸೆಕೆಂಡ್ ತಡ್ರಿ. ಯಾವುದೇ ಕೆಲಸ ಬದಲಾವಣೆ ಆಗ್ಬೇಕಂದ್ರೆ ಟೈಮ್ಗಳು ಬೇಕು.
ಒಂದು ಹದಿನೈದು ದಿವಸ ಟೈಮಿಂಗ್ ಬೇಕು.
ಹದಿನೈದು ದಿವಸ ಒಮ್ಮೆ ಆಗಲ್ಲ. ಅವ್ರದ್ದು ಆದಂತ ಇದು ಇರ್ತದ, ಅವರು ಮೀಟಿಂಗ್ ಮಾಡ್ಕೊಂಡು ಮಾತಾಡ್ಕೊಂಡು ಇರ್ತದ.
ಚೇತು, ಸರ್ಕಾರಿ ಆದೇಶ ಮಾಡಿದ ಅರವತ್ತು ಪರ್ಸೆಂಟ್ ಇದೆ.
ಮಾಡ್ಯದನ ಈಗ ಮನವಿ ಕೊಡ್ಲತ್ತೇವಲ್ಲ ಹದಿನೈದು ದಿವಸ ಗಟ್ಲೆ, ಒಮ್ಮೆ ನಾಳೆಗೆ ಮಾಡೋದಂಗೆ ನಡೀತದ?
ಒಂದೇ ದಿವಸನಾಗ ಆಗಲ್ರಿ.
ಗೌರ್ಮೆಂಟ್ ನಾಳೆಗೆ ಆಗ್ತದನು ಸರ?
ಏ ಅದು
ಹದಿನೈದು ದಿವಸನಾಗ.
ಮತ್ತೆ ಹದಿನೈದು ದಿವಸ ಕೊಡ್ರಿ.
ನೀವೇ ಮರಾಠಿಯಾಗೆ ಮಾಡಿಕೊಟ್ಟಿರ್ತಾರೆ.
ಏ, ಕನ್ನಡದಾಗೆ.
ಮರಾಠಿ ನೀವೇ ಮಾ- ಇಲ್ರಿ.
ಹಾ.
ನೀವು ಮರಾಠಿ ಬರ್ತದ್ರಿ?
ನಿಮ್- ನೀವೇ ತಗೊಂಡ್ಬಿಡ್ರಿ, ನೀವೇ ಸೈನ್ ಮಾಡಿ ರಿಸೀವ್ ಮಾಡ್ರಿ.
ನಿಮ್ಗೆ ಕನ್ನಡ ಒಟ್ಟ ಬರುದಿಲ್ರಿ.
ಸರ, ಕನ್ನಡ ಕಲೀರಿ
ಚಾಲು ಚಾಲು. ಓ ಸಾಬ್, ಮೇರೆ ಕೋ ಆತಾ ಹೈ, ನೀವು
ಸರ.
ಕೊಡು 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 ಕೊಡು.
ನೀವು ಕನ್ನಡದಾಗ ಮಾತಾಡ್ರಿ, ಕನ್ನಡ ಕಲೀರಿ ಅವರು.
ಕನ್ನಡ ಕನ್ನಡ ಇಲ್ರಿ, ಅವ್ರಿಗೆ ಕನ್ನಡನೇ ಬರುದಿಲ್ರಿ ಅವ್ರಿಗೆ.
ಹಾ.
ಹಾ ಸರ, ಎಲ್ಲಾರು ಕನ್ನಡ ಕಲ್ತ್ಕೊಡ್ ಸರ್.
ಅವ್ರಿಗೆ ಸಾಹೇಬ್ರಿಗೆ ಕನ್ನಡನೇ ಬರುದಿಲ್ಲ.
ಬರ್ಲಿ ಅಂದ್ರ ಈಗ ನಾವು ಮಾತೃಭಾಷೆ ಹಿಂದಿ ಒಪ್ಕೋತೀವಿ, ನಾವು ಕನ್ನಡ ನಮ್ಮ ಭಾಷೆ ಅದ.
ಬರ್ರಿ.
ನೀವು ಕನ್ನಡ ಬೆಳೆಸ್ರಿ. ಬೇರೆ ಭಾಷೆಗೆ ನಾವು ತುಳಿಲಿಕತ್ತಿಲ್ರಿ, ಬಟ್ ನಮ್ಮ ಕನ್ನಡ ಭಾಷೆಯನ್ನ ದಯವಿಟ್ಟು ಬಳಸ್ಬೇಕ್ರಿ.
ಖಂಡಿತವಾಗಿ.
ಎಲ್ಲಾ ಭಾಷೆ ಗೌರವ ಕೊಡೋಣ್ರಿ.
ಖಂಡಿತ. ಇಲ್ಲಿ ನಾವು ಇಲ್ಲಿ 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 ದುಡಿತೀವಂತೆ.
ಹಾ, ಮಾಡ್ರಿ. ಹಾ ಸರ್.
ಇಲ್ಲಿ ಇಲ್ಲಿ ಆಕ್ಚುಲಿ ಈ ಮಣ್ಣಿಗೆ ಫಸ್ಟ್ ಕರ್ನಾಟಕದಲ್ಲಿರುವ ಕರ್ನಾಟಕ ಕನ್ನಡ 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 ಕನ್ನಡ.
ಇಲ್ಲ, ದುಡಿಲಾಕ ನಿಮ್ ಯೂನಿಟ್ ಹಾಕ್ಲಾಕ ಇನ್ನೂ ಇನ್ನೂ ಯೂನಿಟ್, ಇನ್ನೂ ಎರಡು ಯೂನಿಟ್ ಮಾಡ್ರಿ, ನಮ್ದೇನ್ ತಪ್ಪಿಲ್ಲ.
ಹೌದೌದು ಹೌದೌದು.
ಹದಿನೈದು ದಿವಸ ಒಳಗೆ ದಯವಿಟ್ಟು ನೀವೆಲ್ಲ ಬದಲು ಮಾಡ್ಕೋರಿ ಸರ್.
ಚೇಂಜ್ ಮಾಡೋಣ. ಚೇಂಜ್ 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 ಅಂದ್ರೆ ನಡೀತದೆ.
ಓಕೆ
ಒಂದೇ ದಿವಸ ಆಗಂಗಿಲ್ಲ.
ಸರ್, ಹದಿನೈದು ದಿವಸ ಆಗಲ್ಲ, ಆಗಲ್ಲ, ಆಗಲ್ಲ ಸರ್, ಆಗಲ್ಲ.
ಬಹುಶಃ ಒ- ಒ- ಒಂದೇ ದಿವಸದಲ್ಲಿ ಕೂಸು ಕೂಸು ಬರ್ತೇನ?
ನಾನು ಹೇಳ್ತೀನಿ ಸರ, ಹದಿನೈದು ದಿವಸ ಒಳಗಡೆ ಮಾಡ್ಕೋರಿ.
ಒಂದ್ ದಿವಸ ಇವತ್ತು ಮಾಡಿದ್ರೆ ಹದಿನೈದು ದಿವಸ ಮದುವೆ ಆಯ್ತು, ನಾಳೆನೇ ಕೂಸು ಬರ್ಬೇಕಂದ್ರೆ ಹೆಂಗ್ ಬರ್ತದಮ್ಮ?
ಹದಿನೈದು.
ನೀವು ಹೇಳ್ದಂಗೆ ಹೇಳಿದ್ರೆ ಮಾಡಿದ್ರೆ.
ಜಯ ಕರ್ನಾಟಕ ಸಂಘಟನೆಗೆ.
ಸರ್, ಅದು ಜಸ್ಟ್ ಭಾಳ ಬರ್ತಲ್ಲ, ಅದಕ್ಕೆ ಇದು ಕಮ್ಮಿ.
ನಾವು ಮೀಡಿಯಾ
ನಾ ಮಾತಾಡಿದ್ರೆ ಮಾತಾಡಿದ್ರಲ್ಲ, ಆಗಿದೆ ಮಾತಾಡಿದ್ರೆ.
ಅವ್ರ ಮೀಡಿಯಾದವ್ರು ಕೇಳ್ತಾರೆ. ಏ ಅಪ್ಪಾಶ.